ಹಾಯ್ ಸ್ನೇಹಿತರೆ, ನಮಸ್ತೆ. gowri information ಗೆ ಸ್ವಾಗತ. ನಾನಿವತ್ತೊಂದು ಮನಿ ಸೇವಿಂಗ್ ಟಿಪ್ಸ್ನ ಹೇಳ್ತಾ ಇದ್ದೀನಿ. ತರ್ಟಿ ತೌಸಂಡ್ ರುಪೀಸ್ ಸ್ಯಾಲ್ರಿ ಇರೋರು ಐದು ವರ್ಷದಲ್ಲಿ ಏಳು ಲಕ್ಷನ ಹೇಗೆ ಸೇವ್ ಮಾಡೋದು ಅಂತ ಹೇಳ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಯಾವ ಥರ ಆದರೂ ಸೇವಿಂಗ್ಸ್ ಟಿಪ್ಸ್ ಬೇಕು ಅಂದರೆ ಕಮೆಂಟ್ ಮಾಡಿ ಸ್ನೇಹಿತರೆ. ನಾನು ಆ ಥರ ವಿಡಿಯೋ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಈಗ ಮೂವತ್ತು ಸಾವಿರ ರೂಪಾಯಿಯಲ್ಲಿ ಹೇಗಪ್ಪ ಸೇವ್ ಮಾಡೋದು ಅಂದರೆ, ಹತ್ತು ಸಾವಿರನ ಫಸ್ಟ್ ಎತ್ತಿಟ್ಬಿಡ್ಬೇಕು ಸ್ನೇಹಿತರೆ. ಫಸ್ಟ್ ಮೂವತ್ತು ಸಾವಿರ ಸಂಬಳ ಬಂದಿದ ತಕ್ಷಣ ಹತ್ತು ಸಾವಿರನ ಎತ್ತಿಟ್ಟು ಇನ್ನು ಇಪ್ಪತ್ತು ಸಾವಿರ ರೂಪಾಯಲ್ಲಿ ಎಕ್ಸ್ಪೆನ್ಸಸ್ ನೋಡ್ಕೊಬೇಕು. ಮಂತ್ಲಿ ಎಕ್ಸ್ಪೆನ್ಸಸ್ ಇರುತ್ತಲ್ಲ, grocery, gas bill, current bill, milk, current water bill, school fees, emergency ಏನಾದರೂ ಏನಕ್ಕಾದರೂ ಟ್ರಾನ್ಸ್ಪೋರ್ಟೇಷನ್, ಇವೆಲ್ಲ ಇನ್ನೂ ಇನ್ನೂ ಇರ್ತವೆ. ಇಂಥದ್ದೆಲ್ಲನೂ ಎಕ್ಸ್ಪೆನ್ಸಸ್ಸು ಬರೀ ಇಪ್ಪತ್ತು ಸಾವಿರ ರೂಪಾಯಿ ನೋಡ್ಕೊಬೇಕು. ಇನ್ನು ಹತ್ತು ಸಾವಿರದಲ್ಲಿ ಸೇವಿಂಗ್ಸ್ ಮಾಡಲೇಬೇಕು ಸ್ನೇಹಿತರೆ. ಹತ್ತು ಸಾವಿರದಲ್ಲಿ ಆರ್ ಡಿ ಹಾಕ್ಕೊಬೋದು, ಚೀಟಿ ಹಾಕ್ಬೋದು, ಗೋಲ್ಡ್ ಚೀಟಿ ಹಾಕ್ಕೊಬೋದು. ನಿಮ್ಮ ಹತ್ರ ಐವತ್ತು ಸಾವಿರನೋ ಒಂದು ಲಕ್ಷನೋ ಲಂಪಾಗಿ ಅಮೌಂಟ್ ಇತ್ತು ಅಂದರೆ ಅದನ್ನು ಎಫ್ ಡಿನೂ ಇಟ್ಕೊಬೋದು ಸ್ನೇಹಿತರೆ. ಈಗ ಹತ್ತು ಸಾವಿರ ರೂಪಾಯಿ ಸೇವಿಂಗ್ಸ್ ಏನು ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ಒಂದು ಆರ್ ಡಿ ಹಾಕ್ಕೊಬೋದು, ಚೀಟಿ ಹಾಕ್ಕೊಬೋದು, ಗೋಲ್ಡ್ ಚೀಟು ಹಾಕ್ಕೊಬೋದು. ಆರ್ ಡಿ ಬಂದು ಎರಡು ಥರ ಹಾಕ್ಕೊಬೋದು ಸ್ನೇಹಿತರೆ. ಒಂದು ಬ್ಯಾಂಕಲ್ಲೂ ಹಾಕ್ಕೊಬೋದು, ಪೋಸ್ಟ್ ಆಫೀಸಲ್ಲೂ ಹಾಕ್ಕೊಬೋದು. ಚೀಟಿ ಬಂದು ಟ್ರಸ್ಟೆಡ್ ಪೀಪಲ್ಲು, ನಂಬಿಕೆ ಇರೋರ ಹತ್ರ ಮಾತ್ರ ಹಾಕಬೇಕು. ಇದಾದರೆ ನಂಬಿಕೆ ಇರೋರು ಇದ್ದರೆ ಮಾತ್ರ ಹಾಕಿ, ಇಲ್ಲಾಂದರೆ ಇದಕ್ಕೆ ಬದಲು ಬೇರೆ ಏನಾದರೂ ಸೇವಿಂಗ್ಸ್ ಸ್ಕೀಮಲ್ಲಿ ಜಾಯ್ನ್ ಆಗಿ ಸ್ನೇಹಿತರೆ. ಆಮೇಲೆ ಗೋಲ್ಡ್ ಚೀಟಿ ನಿಮ್ಮ ಹತ್ರದ ಮನೆ ಹತ್ರ ಇರೋರು ಅಂಗಡಿಲೋ, ನಿಮ್ಗೆ ಎಲ್ಲಿ ಇಷ್ಟ ಬರುತ್ತೆ, ಎಲ್ಲಿ ನೀವು ಒಡವೆ ಎಲ್ಲ ಮಾಡಿಸ್ತೀರಲ್ಲ ಆ ಥರ ಎಲ್ಲ ಇರುತ್ತಲ್ಲ, ಅಲ್ಲಿ ಗೋಲ್ಡ್ ಚೀಟನ್ನ ಹಾಕ್ಕೊಬೇಕು. ಇದು ಡಿವೈಡ್ ಮಾಡಿ ಏನಕ್ಕೆ ಹಾಕ್ಕೊಬೇಕು ಅಂದರೆ, ಹತ್ತು ಸಾವಿರನ ಒಂದೇ ಹತ್ರ ಸೇವ್ ಮಾಡ್ಬೋದಲ್ಲ ಅಂತ ನೀವು ಕೇಳ್ತೀರಾ. ಹೌದು, ಮಾಡ್ಬೋದು. ಹತ್ತು ಸಾವಿರನ ಒಂದೇ ಹತ್ರ ಸೇವ್ ಮಾಡಿದ್ರೆ ನಮಗೆ ಒಂದು ಎಮರ್ಜೆನ್ಸಿ ಏನಕ್ಕಾದರೂ ದುಡ್ಡು ಬೇಕಾಗುತ್ತೆ. ಆವಾಗ ನಾವು ಹತ್ತು ಸಾವಿರ ರೂಪಾಯಿದು ಏನಾದರೂ ಒಂದು ಚೀಟಿ ಹಾಕಿರ್ತೀವಿ ಅಂದ್ಕೊಳ್ಳಿ, ಹತ್ತು ಸಾವಿರ ರೂಪಾಯಿದು, ಆ ಅಷ್ಟು ಅಮೌಂಟ್ನ ಎತ್ಕೊಂಡು ಎಮರ್ಜೆನ್ಸಿಗೆ ನಾವು ಬಳಸ್ಕೊಬೇಕಾಗುತ್ತೆ. ಅದೇ ಈ ಥರ ಡಿವೈಡ್ ಮಾಡಿಕೊಂಡ್ರೆ ಇದು ಯಾವುದಾದ್ರೂ ಒಂದನ್ನು ಯೂಸ್ ಮಾಡ್ಕೊಂಡು ನಾವು ಎಮರ್ಜೆನ್ಸಿ ಏನಾದರೂ ಪ್ರಾಬ್ಲಮ್ ಅಂತ ಏನಕ್ಕಾದರೂ ಬೇಕಾಗುತ್ತೆ, ಆವಾಗ ಒಂದನ್ನು ಎತ್ಕೊಂಡು ನಾವು ಯೂಸ್ ಮಾಡ್ಕೊಬೋದು. ಹಂಗಾಗಿ ಇದನ್ನು ಡಿವೈಡ್ ಮಾಡಿ ಯಾವಾಗಲೂ ನಾವು ಸೇವಿಂಗ್ಸ್ನ ಡಿವೈಡ್ ಮಾಡಿ ಹಾಕ್ಕೊಬೇಕು. ಏನಕ್ಕಾದರೂ ಯೂಸ್ ಆಗುತ್ತೆ, ಬೇಕೇ ಬೇಕಾಗುತ್ತೆ ಎಮರ್ಜೆನ್ಸಿ ಟೈಮಲ್ಲಿ ಹೇಳೋಕ್ಕಾಗಲ್ಲಲ್ಲ ಅದಕ್ಕೆ. ಈಗ ಆರ್ ಡಿನ ಬ್ಯಾಂಕಲ್ಲಿ ಏನು ಡಿಫ್ರೆನ್ಸು, ಪೋಸ್ಟ್ ಆಫೀಸಲ್ಲಿ ಏನಿದೆ ಅಂತ ಹೇಳ್ತೀನಿ ಸ್ನೇಹಿತರೆ.
ಬ್ಯಾಂಕಲ್ಲಿ ಬಂದು ಮಿನಿಮಮ್ ಆರು ತಿಂಗಳಿಂದನೂ ಆರ್ ಡಿ ಇಡ್ಬೋದು ಸ್ನೇಹಿತರೆ, ಆರ್ ಡಿ ಹಾಕ್ಬೋದು. ಪೋಸ್ಟ್ ಆಫೀಸಲ್ಲಾದರೆ ಐದು ಮಿನಿಮಮ್ ಐದು ವರ್ಷ ಹಾಕಲೇಬೇಕಾಗುತ್ತೆ. ಬ್ಯಾಂಕಲ್ಲಿ ಕಡಿಮೆ ಇಂಟ್ರೆಸ್ಟ್ ಇದೆ ಸ್ನೇಹಿತರೆ, ಅದು point two percent three percent ಕಡಿಮೆ ಇರುತ್ತೆ ಅಷ್ಟೇ. ಪೋಸ್ಟ್ ಆಫೀಸಲ್ಲಿ ಪಾಯಿಂಟ್ ತ್ರೀ ಪರ್ಸೆಂಟ್ ಅಷ್ಟು ಜಾಸ್ತಿ ಇರುತ್ತೆ ಅಷ್ಟೇ. ಆಮೇಲೆ ಮಂತ್ಲಿ ಫೋರ್ ತೌಸಂಡ್ ರುಪೀಸ್ ನಾವು ಬ್ಯಾಂಕಲ್ಲಿ save ಮಾಡಿದ್ವಿ ಅಂದರೆ ನಮಗೆ ಮೆಚೂರಿಟಿ ಅಮೌಂಟು ನಾವು ಪೇ ಮಾಡೋದು ಎರಡು ಸಾವಿರ ಎರಡು ಲಕ್ಷದ ನಲವತ್ತು ಸಾವಿರ ರೂಪಾಯಿ ಪೇ ಮಾಡ್ತೀವಿ. ನಮಗೆ ಮೆಚೂರಿಟಿ ಅಮೌಂಟು ಎರಡು ಲಕ್ಷದ ತೊಂಬತ್ತು ಸಾವಿರ ರೂಪಾಯಿ ಸಿಗುತ್ತೆ. ಅದೇ ನಾವು ಪೋಸ್ಟ್ ಆಫೀಸಲ್ಲಿ ನಾಲ್ಕು ಸಾವಿರ save ಮಾಡ್ತೀವಿ ಅಂದ್ಕೊಳ್ಳಿ, ತಿಂಗಳಿಗೆ ಎರಡು ಲಕ್ಷದ ನಲ್ವತ್ತು ಸಾವಿರ ಐದು ವರ್ಷಕ್ಕೆ save ಮಾಡ್ತೀವಿ, ಎರಡು ಲಕ್ಷದ ತೊಂಬತ್ತ್ಮೂರು ಸಾವಿರ ತೊಂಬತ್ತೈದು ಸಾವಿರ ಅಷ್ಟು ಸಿಗುತ್ತೆ. ಅಂದರೆ ಒಂದು ಮೂರರಿಂದ ನಾಲ್ಕು ಸಾವಿರ ರೂಪಾಯಿ ಜಾಸ್ತಿ ಸಿಗುತ್ತೆ ಅಷ್ಟೇ ಪೋಸ್ಟ್ ಆಫೀಸ್ಗೂ. ಏನಂದರೆ ಬ್ಯಾಂಕಲ್ಲಿ ನಾವು ಇಟ್ಟರೆ ಮೆ ಮಧ್ಯದಲ್ಲಿ ನಾವು ಎತ್ಕೊಬೋದು ಸ್ನೇಹಿತರೆ. ಬ್ಯಾಂಕಲ್ಲಿ ನಾವು ಐದು ವರ್ಷಕ್ಕೆ ಅಂತ ಆರ್ ಡಿ ಹಾಕಿದ್ರೂ ಮಧ್ಯೆ ಈಗ ಒಂದೇ ವರ್ಷದಲ್ಲೋ ಎರಡು ವರ್ಷದಲ್ಲೋ ನಮಗೆ ಎಮರ್ಜೆನ್ಸಿ ಬಂತು ಅಂದರೆ ಎತ್ಕೊಬೋದು. ಅದಕ್ಕೆ ಪೆನಾಲ್ಟಿ ಚಾರ್ಜಸ್ ಯಾವುದೇ ಚಾರ್ಜಸ್ ಇರೋಲ್ಲ, ನಾವು ಎಷ್ಟು ಕಟ್ಟಿರ್ತೀವೋ ಅದಕ್ಕೆ ಮಿಕ್ಕಿದ ಇಂಟ್ರೆಸ್ಟ್ ಸೇರಿಸಿ ಕೊಡ್ತಾರೆ. ಬಟ್ ಪೋಸ್ಟ್ ಆಫೀಸಲ್ಲಿ ಹಂಗಲ್ಲ. ಪೋಸ್ಟ್ ಆಫೀಸಲ್ಲಿ ನಾವು ಮಧ್ಯದಲ್ಲಿ ಎತ್ಕೊಳೋ ಆಪ್ಷನ್ ಇದೆ, ಬಟ್ ಆದರೆ ಅದಕ್ಕೆ ಚಾರ್ಜಸ್ ಕಟ್ ಮಾಡ್ತಾರೆ. ನಾವು ಫೈವ್ ಇಯರ್ಸ್ಗೆ ಅಂತ ಇದು ಮಾಡಿದ್ಮೇಲೆ ಮಧ್ಯದಲ್ಲಿ ಎತ್ಕೊಂಡ್ರೆ ಚಾರ್ಜಸ್ ಪೆನಾಲ್ಟಿ ಚಾರ್ಜ್ ಹಾಕಿ ಇದು ಮಾಡ್ತಾರೆ. ಇದು ಡಿಫ್ರೆನ್ಸ್ ಇರೋದು ಬ್ಯಾಂಕಲ್ಲೂ ಪೋಸ್ಟ್ ಆಫೀಸಲ್ಲೂ. ಈಗ ಈ ಮೂರು ಈ ನಾಲ್ಕು ಸಾವಿರನ ಎರಡು ಎಲ್ಲಾದರೂ ಒಂದು ಕಡೆ save ಮಾಡಿದ್ರೆ ಇಷ್ಟು ಬರುತ್ತೆ ಸ್ನೇಹಿತರೆ. ಬ್ಯಾಂಕಲ್ಲಾದರೂ ಸರಿ ಪೋಸ್ಟ್ ಆಫೀಸಲ್ಲಾದರೂ ಸರಿ ಆರ್ ಡಿ ಹಾಕ್ಕೊಂಡ್ರೆ. ಮತ್ತು ಬ್ಯಾಂಕಲ್ಲಿ ಆರ್ ಡಿ ಹಾಕ್ಕೊಂಡ್ರೆ ನೀವು ಮೊಬೈಲ್ ಆ್ಯಪಲ್ಲೇ ಕಟ್ಬೋದು. ಕಟ್ಟಿಬಿಟ್ಟು ನೀವು ಬ್ಯಾಂಕಿಗೆ ಹೋಗೋ ಅವಶ್ಯಕತೆಯೇ ಇರಲ್ಲ, ಮೊಬೈಲಲ್ಲಿ ಟ್ರಾನ್ಸ್ಫರ್ ಮಾಡ್ಕೊಬೋದು ಸ್ನೇಹಿತರೆ. ನೆಕ್ಸ್ಟು ಎರಡನೇದು ಸೇವಿಂಗ್ಸ್ ಬಂದು ಇನ್ನು ಮೂರು ಸಾವಿರ ರೂಪಾಯಿ ಚೀಟಿ. ಚೀಟಿ ಏನಪ್ಪ ಅಂದರೆ ಒಂದು ಮೂರು ಸಾವಿರ ರೂಪಾಯಿ ಇಪ್ಪತ್ತೈದು ತಿಂಗ್ಳಿಗೆ ಹಾಕ್ತೀವಿ ಅಂದರೆ ಮೂರು ಸಾವಿರ ಇಂಟು ಇಪ್ಪತ್ತೈದು ಎಪ್ಪತ್ತೈದು ಸಾವಿರ ರೂಪಾಯಿ ನಾವು ಚೀಟಿ ಸ್ನೇಹಿತರೆ. ಈ ಎಪ್ಪತ್ತೈದು ಸಾವಿರ ರೂಪಾಯಿ ನಮಗೆ ಮಿನಿಮಮ್ ಹತ್ತು ಲಾಸ್ಟಲ್ಲಿ ನಾವು ತೊಗೊಂಡ್ವಿ ಅಂದರೆ ಚೀಟಿನ ಚೀಟಿನ ಲಾಸ್ಟಲ್ಲಿ ಎತ್ಕೊಂಡ್ರೆ ಒಂದು ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಲಾಭ ಅಂತೂ ಸಿಗುತ್ತೆ ಸ್ನೇಹಿತರೆ. ಹೌದು, ನಾವು ಕಟ್ಟಿರೋದು ಅರವತ್ತು ಸಾವಿರ ಆದ್ರೂ ನಮ್ಗೆ ಬರೋದು ಕೈಗೆ ದುಡ್ಡು ಎಪ್ಪತ್ತೈದು ಸಾವಿರ ರೂಪಾಯಿ ಬರುತ್ತೆ. ಹೆಂಗಪ್ಪ ಅಂದರೆ ಚೀಟಿ ನಾವು ಇಪ್ಪತ್ತೈದು ತಿಂಗಳಿಗೆ ಮೂರು ಸಾವಿರ ರೂಪಾಯಿ ಕಟ್ಟಿದ್ವಿ ಅಂದರೆ ಈಗ ಬೇಕಿರೋರು ದುಡ್ಡು ಬಿಟ್ಟು ಇವಾಗ ಕೂಗ್ತಾರೆ. ಕೂ ಕೂಗುವಾಗ ಚೀಟಿನ ಒಂದು ಐವತ್ತು ಸಾವಿರ ಕೂಗಿರ್ತಾರೆ ಒಂದು ಮೊದಲನೇ ಚೀಟಿ. ಇನ್ನು ಅದು ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ಇರುತ್ತಲ್ಲ, ಆ ಇಪ್ಪತ್ತೈದು ಸಾವಿರನ ಡಿವೈಡ್ ಮಾಡ್ತಾರೆ ಅಷ್ಟು ಜನಕ್ಕೆ. ಅಷ್ಟು ಜನಕ್ಕೆ ಡಿವೈಡ್ ಮಾಡಿದಾಗ ಒಂದೊಂದು ಸಾವಿರ ಬೀಳುತ್ತೆ. ಆ ಒಂದೊಂದು ಸಾವಿರ ಅವರು ಒಂದೊಂದು ತಿಂಗಳಲ್ಲಿ ಕಟ್ಟಂಗಿರಲ್ಲ. ಎರಡು ಮೂರು ಸಾವಿರ ಕಟ್ಟೋ ಜಾಗದಲ್ಲಿ ಎರಡು ಎರಡು ಸಾವಿರ ಕಟ್ಟೋದಿರುತ್ತೆ. ಇನ್ನೊಂದು ಕೆಲವು ಕಡೆ ಅದೇ ದುಡ್ಡು ಎಕ್ಸ್ಟ್ರಾ ಹೋಗ್ತಾ ಹೋಗ್ತಾ ಎರಡು ತಿಂಗಳಿಗೋ ಮೂರು ತಿಂಗಳಿಗೋ ಒಂದೊಂದು ಸತಿ ನಾಲ್ಕು ತಿಂಗಳಿಗೆ ಒಂದು ಎಕ್ಸ್ಟ್ರಾ ಚೀಟಿ ಹೋಗುತ್ತೆ. ಆ ಎಕ್ಸ್ಟ್ರಾ ಚೀಟಿ ಹೋದಾಗ ನಾವು ಕಟ್ಟಂಗಿರಲ್ಲ, ಆ ಥರ ಆಗುತ್ತೆ ಸ್ನೇಹಿತರೆ. ಹಂಗಾಗಿ ಲಾಸ್ಟಲ್ಲಿ ಕಟ್ಟ ಲಾಸ್ಟಲ್ಲಿ ತೊಗೊಂಡ್ರೆ ನಮಗೆ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಅಂತೂ ಪ್ರಾಫಿಟ್ ಲಾಸ್ ಲಾಸ್ ಇಲ್ದಂಗೆ ಸಿಗುತ್ತೆ ಸ್ನೇಹಿತರೆ. ಇದು ಮೂರು ಸಾವಿರ ಇಂಟು ಅರವತ್ತು ತಿಂಗಳು ನಾವು ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಕಟ್ತೀವಿ ಚೀಟಿನ ಐದು ವರ್ಷಕ್ಕೆ. ಒಂದು ಲಕ್ಷದ ಎಂಬತ್ತು ಸಾವಿರ ಕಟ್ಟಿದ್ರೆ ನಮಗೆ ಮಿನಿಮಮ್ ಅಂದರೂ ಮೂವತ್ತರಿಂದ ಐವತ್ತು ಸಾವಿರ ರೂಪಾಯಿ ಸಹ ಪ್ರಾಫಿಟ್ ಸಿಗುತ್ತೆ ಸ್ನೇಹಿತರೆ. ಚೀಟಿ ಹಾಕೋದ್ರಿಂದ ಮೂವತ್ತರಿಂದ ಐವತ್ತು ಸಾವಿರ ರೂಪಾಯಿ ಸಹ ಪ್ರಾಫಿಟ್ ಸಿಗುತ್ತೆ. ಏನಂದರೆ ನಂಬಿಕೆ ಇರಬೇಕು, ಅವರು ಕರೆಕ್ಟಾಗಿ ಕೊಡ್ತಾರೆ ಅನ್ನೋ ಇದಿರಬೇಕು, ಅಂಥ ಕಡೆ ಮಾತ್ರ ನಾವು ಚೀಟಿ ಹಾಕಬೇಕು. ಇಲ್ಲಾಂದರೆ ಅಲ್ಲಿ ಹಾಕ್ಬಾರ್ದು ಸ್ನೇಹಿತರೆ. ಇಲ್ಲಾಂದರೆ ಅಲ್ಲಿ ಹಾಕಿದ್ರೆ ಹೇಳೋಕ್ಕಾಗಲ್ಲ, ದುಡ್ಡು ತೊಗೊಂಡು ಹೋಗೋರು ಇರ್ತಾರೆ. ಆ ಥರ ಎಲ್ಲ ನಾವು ನೋಡ್ತೀವಲ್ಲ ಬೆಳಗ್ಗೆ ಎದ್ದರೆ ಟಿ ವಿಲಿ. ಹಾಗಾಗಿ ನಮ್ಗೆ ಎಲ್ಲಿ ನಂಬಿಕೆ ಇದೆ, ಅವರು ಸ್ವಂತ ಮನೆಯವರು, ಅಲ್ಲೇ ಇರೋರು, ಹಂಗಾಗಿದ್ದರೆ ನಮ್ಮ ಅವ್ರು ಎಲ್ಲೂ ಹೋಗೋದೇ ಇಲ್ಲ ನಂಬಿಕೆ ನಮಗೆ ಚೆನ್ನಾಗಿತ್ತು ಅಂದರೆ ಅಂಥ ಕಡೆ ಮಾತ್ರ ಚೀಟಿ ಹಾಕಿ. ಇದನ್ನು ನಾನು ರೆಫರ್ ಮಾಡೋದಿಲ್ಲ. ನನ್ನ ನಾನು ಹಾಕ್ತೀನಿ ನಾನು ಹಾಕ್ತೀನಿ ಅಂದರೆ ನನಗೆ ಪರಿಚಯ ಇರೋರು ಇದ್ದಾರೆ, ಕರೆಕ್ಟಾಗಿರೋರು ಇದ್ದಾರೆ, ಹಾಗಾಗಿ ಹಾಕ್ತೀನಿ. ನೀವು ನೋಡ್ಕೊಂಡು ಹಾಕಿ ಸ್ನೇಹಿತರೆ. ಇದು ಎರಡನೇ ಸೇವಿಂಗ್ಸು. ನೆಕ್ಸ್ಟ್ ಬಂದು ಗೋಲ್ಡ್ ಚೀಟು. ಇದು ಮೂರನೇ ಸೇವಿಂಗ್ಸ್ ಸ್ನೇಹಿತರೆ, ಗೋಲ್ಡ್ ಚೀಟಿ. ಈಗ ಇನ್ನು ಮೂರು ಸಾವಿರ, ಅಲ್ಲಿ ನಾಲ್ಕು ಸಾವಿರ ಆರ್ ಡಿ ಆಯಿತು, ಮೂರು ಸಾವಿರ ಚೀಟಿ ಆಯಿತು. ಇನ್ನು ಉಳಿದಿರೋ ಮೂರು ಸಾವಿರನ ನಾವು ಇಲ್ಲಿ ಗೋಲ್ಡ್ ಚೀಟಿ ಹಾಕ್ತೀವಿ. ಒಂದು ಗೋಲ್ಡ್ ಚೀಟಿ ಒಂದು ಇಪ್ಪತ್ತೈದು ತಿಂಗಳದ್ದು ಇರೋ ಕಡೆಯೂ ಇರುತ್ತೆ, ಇಲ್ಲ ವರ್ಷಕ್ಕೊಂದು ಸತಿ ಕ್ಲಿಯರ್ ಆಗೋ ಕಡೆಯೂ ಇರುತ್ತೆ. ಈಗ ವರ್ಷಕ್ಕೆ ಅಂದರೆ ಮೂರು ಸಾವಿರ ಇಂಟು ಹನ್ನೆರಡು ತಿಂಗಳು, ಕೆಲವು ಕಡೆ ಹನ್ನೊಂದು ತಿಂಗಳು ಕಟ್ಟಿರ್ತೀವಿ, ಒಂದು ತಿಂಗ್ಳದ್ದು ಎಕ್ಸ್ಟ್ರಾ ಅವ್ರು ಹಾಕ್ಕೊಡ್ತಾರೆ. ಇನ್ನು ಕೆಲವು ಕಡೆ ಹನ್ನೆರಡು ತಿಂಗಳು ಅದು ಮೇಕಿಂಗ್ ಚಾರ್ಜು ಇದಿರಲ್ಲ, ಆ ಥರ ಇರುತ್ತೆ. ನಿಮ್ಗೆ ಯಾವ್ದು ಬೆನಿಫಿಟ್ ಅನಿಸುತ್ತೋ ಅದನ್ನು ನೋಡಿ. ಈಗ ಮೂರು ಸಾವಿರ ಇಂಟು ಹನ್ನೆರಡು ತಿಂಗಳಂದರೆ ಮೂವತ್ತಾರು ಸಾವಿರ ನಾವು ಕಟ್ತೀವಿ. ಆ ಮೂವತ್ತು ಸಾವಿರ ಸಾವಿರ ಇಂಟು ಐದು ವರ್ಷಕ್ಕೆ ನಾವು ಒಂದು ಲಕ್ಷದ ಎಂಬತ್ತು ಸಾವಿರ ಕಟ್ತೀವಿ. ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಕಟ್ತೀವಿ ನಾವು ಸ್ನೇಹಿತರೆ. ಈಗ ಒಂದು ಗ್ರಾಮು ಗೋಲ್ಡ್ ಬಂದು ಏಳುವರೆ ಸಾವಿರ ರೂಪಾಯಿ ಅಂತ ನಾನು ಹೇಳ್ತಾ ಇದ್ದೀನಿ. ಒಂದು ಏಳು ಏಳುವರೆ ಸಾವಿರ ರೂಪಾಯಿ ಇವಾಗಿದೆ ಈಗಿನ ರೇಟು ಅಂದ್ರೂ ನಾವು ವರ್ಷಕ್ಕೆ ಒಂದು ಐದು ಗ್ರಾಮ್ ನಾವು ಸೇವ್ ಮಾಡೋ ಮಾಡ್ಬೋದು ಸ್ನೇಹಿತರೆ. ಐದು ಗ್ರಾಮ್ ಸೇವ್ ಮಾಡ್ಬೋದು. ಐದು ಗ್ರಾಮ್ ವರ್ಷಕ್ಕೆ ಮೂವತ್ತಾರು ಸಾವಿರ ರೂಪಾಯಿಗೆ ಐದು ಗ್ರಾಮ್ ಅಂದ್ಕೊಂಡ್ರು ಐದು ವರ್ಷಕ್ಕೆ ಒಂದು ಐದು ಇಪ್ಪತ್ತೈದು ಇಪ್ಪತ್ತೈದು ಆಗುತ್ತೆ. ಒಂದು ಇಪ್ಪತ್ತ್ಮೂರು ಗ್ರಾಮ್ ನಾನು ಹಾಕ್ತೀನಿ ಸ್ನೇಹಿತರೆ. ಇಪ್ಪತ್ತ್ಮೂರು ಇಲ್ಲ ಇಪ್ಪತ್ತೆರಡೇ ಅಂದ್ಕೊಳ್ಳೋಣ. ಇಪ್ಪತ್ತೆರಡು ಇಂಟು ಎರಡು ಎಂಟೂವರೆ ಸಾವಿರ, ಎಂಟು ಬರೀ ಒಂದು ಸಾವಿರ ಇನ್ಕ್ರೀಸ್ ಆಗೋಲ್ಲ. ಹಂಗೆ ನೋಡೋಕ್ಕೋದ್ರೆ ಈ ಮೂರು ವರ್ಷದಲ್ಲಿ ಮೂರು ಸಾವಿರ ನಾಲ್ಕು ಸಾವಿರ ರೂಪಾಯಿ ಗೋಲ್ಡ್ ರೇಟ್ ಜಾಸ್ತಿ ಆಗಿದೆ ಸ್ನೇಹಿತರೆ. ನಾನು ಇಲ್ಲಿ ಬರೀ ಒಂದೇ ಒಂದು ಸಾವಿರ ಜಾಸ್ತಿ ಮಾಡಿ ತೋರಿಸಿದ್ದೀನಿ. ಒಂದು ಲಕ್ಷದ ಎಂಬತ್ತೇಳು ಸಾವಿರ ರೂಪಾಯಿ ಆಗುತ್ತೆ. ಅದೇ ಇಪ್ಪತ್ತ್ಮೂರು ಗ್ರಾಮ್ ಆದರೆ ಒಂದು ಲಕ್ಷದ ತೊಂಬತ್ತೈದು ಸಾವಿರ ರೂಪಾಯಿ ಆಗುತ್ತೆ ಸ್ನೇಹಿತರೆ. ನಾವು ಕಟ್ಟಿರೋದೆಷ್ಟು? ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ. ನಮಗೆ ಬರೋದು ಒಂದು ಲಕ್ಷದ ತೊಂಬತ್ತೈದು ಸಾವಿರ ಅಂದ್ಕೊಳ್ಳಿ. ಏನು ಗೊತ್ತಾ ಸ್ನೇಹಿತರೆ, ಇದು ಹೆಣ್ಣು ಮಕ್ಕಳಿದ್ದು ಹೆಣ್ಣು ಮಕ್ಳಿಗೆ ಬೇಕು ಅಂದರೆ ಜ್ಯುವೆಲ್ರಿಯಾಗಿ ಪರ್ಚೇಸ್ ಮಾಡಬೇಕು. ಇಲ್ಲಪ್ಪ ನನಗೆ ಅಮೌಂಟ್ ಬೇಕು, ಕ್ಯಾಶ್ ಬೇಕಾಗುತ್ತೆ ಒಂದು ಟೈಮಲ್ಲಿ ನಂಗೆ, ಹಂಗಾಗಿ ಅಂದರೆ ನೀವು ಕಾಯಿನ್ ಪರ್ಚೇಸ್ ಮಾಡಿ ಇಟ್ಕೊಳ್ಳಿ ಸ್ನೇಹಿತರೆ. ಯಾಕಂದರೆ ಜ್ಯುವೆಲ್ರಿ ಪರ್ಚೇಸ್ ಮಾಡಿದ್ರೆ ನಿಮ್ಗೆ ಮೇಕಿಂಗ್ ಚಾರ್ಜು ಅದೆಲ್ಲ ಜಾಸ್ತಿ ಬೀಳುತ್ತೆ.
ಆ ವೇಸ್ಟೇಜ್ ಎಲ್ಲನೂ. ಈ ಗೋಲ್ಡ್ ಕಾಯಿನ್ ಆದರೆ ಕಡಿಮೆ ಬೀಳುತ್ತೆ, ಅವೆಲ್ಲನೂ ಕಡಿಮೆ ಬೀಳುತ್ತೆ. ಹಾಗಾಗಿ ನೀವು ಹೆಣ್ಣು ಮಕ್ಕಳಿದ್ದು ನಿಮ್ಗೆ ಜ್ಯುವೆಲ್ಸ್ ಬೇಕು, ಬೇಕೇ ಬೇಕು, ನೆಸೆಸಿಟಿ ಇದೆ ಅನ್ನೋರು ಜ್ಯುವೆಲ್ರಿ ಹೋಗ್ಬೋದು. ಇಲ್ಲಪ್ಪ ನನಗೆ ಕ್ಯಾಶ್ ಬೇಕಾಗುತ್ತೆ ಅನ್ನೋದಾದರೆ ನೀವು ಕಾಯಿನ್ ತೊಗೊಂಡು ಇಟ್ಕೊಳೋದ, ಸೇವಿಂಗ್ಸ್ ಪರ್ಚೇ ಸೇವಿಂಗ್ಸ್ಗೋಸ್ಕರ ಮಾತ್ರ ಅನ್ನೋದಾದರೆ ನೀವು ಕಾಯಿನ್ ತೊಗೊಳೋದು ಬೆಟರ್ ಸ್ನೇಹಿತರೆ. ಈ ಗೋಲ್ಡ್ ಚೀಟೀಲಿ ಒಂದು lakh ninety five thousand, but ನಾನು ಇಲ್ಲಿ ತೋರಿಸೋದು ಆರ್ ಡಿಲಿ ಒಂದು ಎರಡು ಲಕ್ಷದ ನಲ್ವತ್ತು ಸಾವಿರ ಕಟ್ಟಿರ್ತೀವಿ, ಎರಡು ಲಕ್ಷದ ತೊಂಬತ್ತು ಸಾವಿರ ರೂಪಾಯಿ ನಮಗೆ ಬರುತ್ತೆ. ಚೀಟಿ ಬಂದು ಒಂದು ಎಂಬತ್ತೇ ಕಟ್ಟಿರ್ತೀವಿ, ಒಂದು ಲಕ್ಷದ ಎಂಬತ್ತು ಸಾವಿರನೇ ಇಲ್ಲಿ ತೋರಿಸಿದ್ದೀನಿ ಇಲ್ಲಿ ತೋರಿಸಿದ್ದೀನಿ ನೋಡಿ. ಪ್ರಾಫಿಟ್ ಒಂದು ಮೂವತ್ತರಿಂದ ಐವತ್ತು ಇಟ್ಕೊಳ್ಳೋಣ ಎಕ್ಸಾಂಪಲ್. ಈ ಗೋಲ್ಡ್ ಚೀಟೀಲಿ ನಾನು ಬರೀ ಒಂದು ಲ್ಯಾಕ್ ಏಯ್ಟಿ ಸೆವೆನ್ ತೌಸಂಡ್ ಅಷ್ಟೇ ತೋರಿಸಿದ್ದೀನಿ ಸ್ನೇಹಿತರೆ. ಒನ್ ಲ್ಯಾಕ್ ಏಯ್ಟಿ ತೌಸಂಡ್ ಅಂತ ಇಲ್ಲಿ ನಾವು ಕಟ್ಟೋದು, ಇನ್ನೊಂದು ಸೆವೆನ್ ತೌಸಂಡ್ ಜಾಸ್ತಿ ತೋರಿಸಿದ್ದೀನಿ ಅಷ್ಟೇ. ಅದೇ one lakh ninety thousand ninety five, ಎರಡು ಲಕ್ಷ ಎರಡರ ಮೀರಿ ಇರುತ್ತೆ ಸ್ನೇಹಿತರೆ ಒಂದೊಂದು ಸತಿ ಗೋಲ್ಡ್ ಚೀಟೀಲಿ. ಎಲ್ಲ ಒಟ್ಟು ಆರು ಲಕ್ಷದ ಐವತ್ತೇಳು ಸಾವಿರ ರೂಪಾಯಿ ಆಯಿತು. ಇಲ್ಲೊಂದು ಮೂವತ್ತರಿಂದ ಐವತ್ತು ಸಾವಿರ ನಾನು ಬರೆದಿಲ್ಲ, ಇದನ್ನು ಚೀಟೀಲಿ ಬರೋ ಲಾಭನ ಇಲ್ಲಿ ಬರೆದಿಲ್ಲ, ಆ್ಯಡ್ ಮಾಡಿಲ್ಲ. ಅದೊಂದು thirty thousand thirty thousand rupees plus ಈ ಚೀ ಗೋಲ್ಡ್ ಚೀಟಲ್ಲಿ ಒಂದು ನಮ್ಮಮ್ಮ ಅಂದರು ಇನ್ನೊಂದು ಇಪ್ಪತ್ತು ಸಾವಿರ, ಇಪ್ಪತ್ತರಿಂದ ಒಂದು ಮೂವತ್ತು ಸಾವಿರ ಆ್ಯಡ್ ಮಾಡಿದ್ರು ನಮಗೆ ಏಳು ಲಕ್ಷದ ಹದಿನೇಳು ಸಾವಿರ ರೂಪಾಯಿ ಆಗುತ್ತೆ ಸ್ನೇಹಿತರೆ. ಈ ಇದರಲ್ಲಿ ನಾನು ಹಾಕಿರೋ ಸುಮ್ಮನೆ ಜಸ್ಟ್ ರಫಾಗಿ ಹಾಕಿರೋ ಕ್ಯಾಲ್ಕುಲೇಷನ್ ಏಳು ಲಕ್ಷದ ಹದಿನೇಳು ಸಾವಿರ ಅಂದರೆ ನಾವು ಐದು ವರ್ಷಕ್ಕೆ ಮೂವತ್ತು ಸಾವಿರ ರೂಪಾಯಿ ಸ್ಯಾಲ್ರಿ ಇರೋರು ಏಳು ಲಕ್ಷ ರೂಪಾಯಿನ ಆರಾಮಾಗಿ ಸೇವ್ ಸೇವ್ ಮಾಡ್ಬೋದು ಸ್ನೇಹಿತರೆ. ಇದು ಇವತ್ತಿನ ಸೇವಿಂಗ್ಸ್ ಟಿಪ್ಸು. ನಿಮ್ಗೆ ಯಾರಿಗಾದ್ರೂ ಈ ಟಿಪ್ಸ್ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಿಮ್ಗೆ ಯಾವ್ದಾದ್ರಾದರೂ ಸೇವಿಂಗ್ ಟಿಪ್ಸ್ ಬೇಕು ಅಂದರೆ.